ಓಂ ನಾರೇಯಣ. ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಮಠದಲ್ಲಿ ನೂತನವಾಗಿ ಆತ್ಮಧ್ಯಾನ ಮಂದಿರವನ್ನು ಉದ್ಘಾಟಿಸಲಾಗಿದೆ. ಧ್ಯಾನ ಎಂದರೇನು? ಧ್ಯಾನದ ಮಹತ್ವವೇನು? ಧ್ಯಾನ ಮಾರ್ಗವನ್ನು ಹೇಗೆ ಪ್ರಾರಂಭಿಸಬೇಕು? ಧ್ಯಾನದ ಅನುಭವಗಳೇನು ಎಂಬ ವಿಚಾರಗಳನ್ನು ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ರವರು ಹೀಗೆ ವಿವರಿಸಿದ್ದಾರೆ.
ಧ್ಯಾನ ಅದು ಮಹಾ ಶ್ರೇಷ್ಠವಾದದ್ದು. ಧ್ಯಾನ ಅಂದರೆ ಗುರು ಧ್ಯಾನ. ಗುರು ಧ್ಯಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಪರಮಾತ್ಮನು ಕೂಡ ಗುರುವಾಗಿ ಬಂದು ಗುರು ಧ್ಯಾನಕ್ಕೆ ಉಪದೇಶ ಮಾಡ್ತಾನೆ. ತಾತಯ್ಯನವರು ಕೂಡ ಸದ್ಗುರುಗಳಾಗಿ ನಾರೇಯಣ ಗುರು ಧ್ಯಾನ. ಇವತ್ತು ನಾವು ಮಾಡ್ತಾ ಇರೋದು ನಾರೇಯಣ ಗುರು ಧ್ಯಾನ. ನಾರೇಯಣ ಗುರು ಧ್ಯಾನ ಅಂದರೆ ಮೊದಲು ಗುರುವನ್ನ ನಾವು ನಂಬಿಕೆಯಿಂದ ನಾವು ಅವ್ರನ್ನ ನೋಡಬೇಕು. ನಂಬಿಕೆ ಇಲ್ಲದೆ ಇದ್ರೆ ನೀವು ಪ್ರಾರಂಭ ಮಾಡಬೇಡಿ ದಯವಿಟ್ಟು. ನಂಬಿಕೆನೇ ಪರಮಾತ್ಮ, ನಂಬಿಕೆನೇ ಗುರು, ನಂಬಿಕೆನೇ ಮುಕ್ತಿ. ಎಲ್ಲವೂ ಪ್ರಾರಂಭ ಆಗೋದು ನಂಬಿಕೆಯಿಂದನೇ. ನಂಬಿಕೆ ಇಲ್ಲದೆ ಇದ್ರೆ ಅದು ನಮಗೆ ಆ ಒಂದು ಉಪದೇಶ ನಮಗೆ ಸಿಗುವುದಿಲ್ಲ. ಅದರಿಂದಾಗಿ ಧ್ಯಾನ ಗುರುವಿನ ಯಾವತ್ತೂ ನಾವು ನಂಬಿಕೆಯಿಂದ ಹೋಗ್ತೇವೋ ಆವತ್ತಿನಿಂದ ಇದು ಪ್ರಾರಂಭ ಆಗ್ತದೆ. ಧ್ಯಾನ ಅಂದರೆ ಏನು, ಯಾವ ರೀತಿಯಾಗಿ ನಾವು ಧ್ಯಾನವನ್ನು ಮಾಡಬೇಕು, ಅದು ಬಹಳ ಮುಖ್ಯ.
ಮೊದಲು ಗುರುವಿನ ಗುರುವಿನ ಪಾದಗಳನ್ನ ನಾವು ಮನಸ್ಸಿನಲ್ಲಿ ಧ್ಯಾನಕ್ಕೆ ಪ್ರಾರಂಭ ಮಾಡಬೇಕು. ಅದು ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಎಷ್ಟೇ ಒಂದು ದಿನಗಳಾಗಲಿ, ಎಷ್ಟೇ ತಿಂಗಳಾಗಲಿ, ಎಷ್ಟೇ ವರ್ಷಗಳಾಗಲಿ ಪರವಾಗಿಲ್ಲ. ಎಲ್ಲಿವರೆಗೂ ಅವರ ಪಾದಗಳು ನಮ್ಮ ಮನಸ್ಸಿನಲ್ಲಿ ಸಿಗೋದಿಲ್ವೋ ಅಲ್ಲಿವರೆಗೂ ನೀವು ಪ್ರಯತ್ನ ಮಾಡ್ತಾನೇ ಇರಬೇಕು. ಯಾವತ್ತು ಅವರ ಪಾದ ನಮ್ಮ ಮನಸ್ಸಿನಲ್ಲಿ ಸಾಧ್ಯವಾಗ್ತದೋ ಆವತ್ತಿನಿಂದ ನಾವು ಪ್ರಾರಂಭ ಮಾಡಬೇಕು. ಪ್ರಾರಂಭ ಅಂದರೆ ಏನು? ಮೊದಲು ಉಚ್ಛ್ವಾಸ ನಿಶ್ವಾಸದಲ್ಲಿ ನಾವು ಪ್ರಾರಂಭ ಮಾಡಬೇಕು ಧ್ಯಾನದಲ್ಲಿ. ಉಚ್ಛ್ವಾಸ ಅಂದರೆ ರೇಚಕ ಪೂರಕ, ಗಾಳಿಯನ್ನು ತೆಗೆದು ತೆಗೆದುಕೊಳ್ಳೋದು, ಗಾಳಿಯನ್ನು ಬಿಡೋದು, ಇದು ರೇಚಕ ಪೂರಕ ಅಂತ ಕರೀತಾರೆ. ಅದು ಎಷ್ಟು ದೀರ್ಘವಾಗಿ ತಗೊಂತವೋ ಅಷ್ಟು ಒಳ್ಳೆಯದು. ಪ್ರಾರಂಭದಲ್ಲಿ ಸ್ವಲ್ಪ ನಿಧಾನವಾಗಿ ತಗೊಂಡು ಬಿಡ್ತಾ ಇರ್ತದೆ, ಬರ್ತಾ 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 ಅದು ಸ್ವಲ್ಪ ಜಾಸ್ತಿ ತೊಗೊಳಕ್ಕಾಗ್ತದೆ, ಆಮೇಲೆ ಅದೇ ರೀತಿಯಾಗಿ ಬಿಡೋದು ಸಾಧ್ಯವಾಗ್ತದೆ. ನಿಶ್ವಾಸ ಮತ್ತು ಉಚ್ಛ್ವಾಸ ಮತ್ತು ನಿಶ್ವಾಸದಲ್ಲಿ ರೇಚಕ ಪೂರಕದಲ್ಲಿ ನಾವು ಈ ಗಾಳಿಯನ್ನು ತೆಗೆದು ಗಾಳಿಯನ್ನು ತೆಗೆದು ಬಿಡಬೇಕಾಗ್ತದೆ. ಅದು ಅದು ಯಾವಾಗ ಒಂದು ಸ್ಥಿತಿನಲ್ಲಿ ಬರ್ತದೋ ಅದು ನಮ್ಮ ನಮ್ಮ ಮನಸ್ಸಿಗೆ ಶಾಂತಿ ರೀತಿಯಲ್ಲಿ ಆಗೋದಕ್ಕೆ ಸಾಧ್ಯವಾಗ್ತದೆ. ಅಲ್ಲಿವರೆಗೂ ಇದು ಸಾಧ್ಯವಾಗುವುದಿಲ್ಲ. ಈ ರೀತಿಯಾಗಿ ನಾವು ರೇಚಕ ಪೂರಕವನ್ನ ದೀರ್ಘವಾಗಿ ನಿಧಾನವಾಗಿ ತೆಗೆದುಕೊಂಡು ಬಿಡ್ತಾ ಹೋಗೋಣ. ಅದು ಒಂದು ಹತ್ತು ದಿನ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಒಂದು ಎರಡು ತಿಂಗಳಾಗ್ಬೋದು, ಮಾಡ್ತಾ ಹೋಗಿ. ಯಾವುದೂ ಆತ್ರದಲ್ಲಿ ಹೋಗಬೇಡ. ಯಾಕಂದ್ರೆ ಪರಮಾತ್ಮ ಯಾವ ಹತ್ರನೂ ಇಲ್ಲ. ನಾವು ಎಷ್ಟೋ ಜನ್ಮದಲ್ಲಿ ನಾವು ಬಂದಿದ್ದೇವೆ, ಹುಟ್ಟು ಸಾವದಲ್ಲಿ ಬಂದಿದ್ದೇವೆ, ಇನ್ನು ಎಷ್ಟೋ ಜನ್ಮ ಮಾಡಬೇಕಾಗಿದೆ. ಮುಕ್ತಿ ಪಡೆಯೋ ಅದು ಸಾಧ್ಯತೆ ಇದ್ರೆ ಎಷ್ಟೋ ಇನ್ನೂ ಜನ್ಮಗಳಾಗಬೇಕಾಗಿದೆ. ಯಾಕಂದ್ರೆ ಎಷ್ಟೋ ನಾವು ಅದೆಲ್ಲವನ್ನೂ ಕರ್ಮಗಳನ್ನ ಹಿಂದೆಗಳನ್ನೆಲ್ಲ ನಾಶ ಮಾಡೋದು ಅಷ್ಟು ಸುಲಭ ಅಲ್ಲ ಅದು. ಇವತ್ತು ಯಾವತ್ತು ಗುರುಗಳನ್ನ ನಾವು ನಂಬಿಕೆಯಿಂದ ನಮ್ಮ ಮನಸ್ಸು ಸ್ಥಿರವಾಗಿ ನಮ್ಮ ಗುರುಗಳ ಪಾದದಲ್ಲಿ ಯಾವಾಗ ನಮಗೆ ಗೋಚರವಾಗ್ತದೋ ಆವತ್ತಿನಿಂದ ನಮ್ಮ ಸಾಧನೆ ಪ್ರಾರಂಭ ಅಂತ ತಿಳ್ಕೊಳ್ಳಿ.
ಈ ಜನ್ಮದಲ್ಲಿ ಆಗ್ಬೋದು, ಬರೋ ಜನ್ಮದಲ್ಲಿ ಆಗ್ಬೋದು, ಇನ್ನ ಒಂದು ಹತ್ತು ಜನ್ಮ ಆಗ್ಬೋದು, ಪರವಾಗಿಲ್ಲ, ಏನೂ ಅದಕ್ಕೆ ಆತರ ಬೇಕಾಗಿಲ್ಲ. ಶಾಂತವಾಗಿ ಅವರ ಒಂದು ಪರಮಾತ್ಮನ ಒಂದು ದೃಷ್ಟಿಯಿಂದ ಅದನ್ನ ಏಕಾಗ್ರತೆಯಿಂದ ನಾವು ಮಾಡ್ತಾ ಹೋಗ್ಬೇಕು. ಎಲ್ಲವೂ ಈ ಒಂದು ಜನ್ಮದಲ್ಲಿ ಆಗ್ತದೆ ಅಂತಂದ್ರೆ ಅದು ಸಾಧ್ಯವಿಲ್ಲ. ನಿಮ್ಮ ಮನಸ್ಸು ಸ್ಥಿರವಾಗಿ ಆಗ್ಬೇಕಾಗಿದ್ರೆ ಆ ಮನಸ್ಸನ್ನ ಏಕಾಗ್ರತೆಯಲ್ಲಿ ಆ ಗುರುಗಳ ಪಾದದಲ್ಲಿ ನಿಲ್ಲಬೇಕು. ಅಲ್ಲಿವರೆಗೂ ಇದು ಸಾಧ್ಯತೆ ಇಲ್ಲ. ಅದರಿಂದಾಗಿ ಈ ಪೂರಕ ಪೂ ಏನು ಪೂರಕ ಮತ್ತು ರೇಚಕ ಪೂರಕದಲ್ಲಿ ನಾವು ಯಾವಾಗ ಈ ಒಂದು ಗಾಳಿಯನ್ನ ಉಚ್ಛ್ವಾಸ ನಿಶ್ವಾಸದಲ್ಲಿ ನಾವು ತೆಗೆದುಕೊಂಡು ಬಿಡೋದಕ್ಕೆ ಸಾಧ್ಯವಾಗ್ತದೋ, ಯಾವಾಗ ನಾವು ದೀರ್ಘವಾಗಿ ತೆಗೆದುಕೊಂಡು ಸಾಧ್ಯವಾಗ್ತದೋ ಆವಾಗ ಅಲ್ಲಿಂದ ಪ್ರಾರಂಭ ಆಗ್ತದೆ. ಯಾವಾಗ ಇದು ಸುಲಭವಾಗಿ ನಿಮಗೆ ಅಪ್ಪ ಆಗ್ತಾ ಇದೆ, ನನಗೊಂದು ಸಂತೋಷ ಆಗ್ತಾ ಇದೆ, ಮನುಷ್ಯ ಶಾಂತಿ ಆಗ್ತಾ ಇದೆ ಅಂತ ನಿಮ್ಗೆ ಯಾವಾಗ ಅರಿವು ಆಗ್ತದೋ, ಇನ್ನು ಮುಂದೆ ನೋಡಿ ಏನಪ್ಪ, ಈ ಗಾಳಿಯನ್ನು ಹೋಗುವಂಥ ಸಮಯದಲ್ಲಿ ಅದರ ಮೇಲೆ ಗಮನವನ್ನು ಇಡಿ. ಗಾಳಿ ಹೋಗ್ತಾ ಇದೆ, ಗಾಳಿ ಬಿಡ್ತಾ ಇದೆ, ಕೆಳಗಡೆ ಹೋಗ್ತಾ ಇದೆ, ಅದರ ಮೇಲೆ ಗಮನ ಇದೆ, ಇನ್ ಯಾವುದ್ರ ಮೇಲೂ ಅಲ್ಲ. ಗಾಳಿ ಹೋಗೋದು, ಗಾಳಿ ಬಿಡೋದು, ಇದ್ರ ಮೇಲೆ ಗಮನ ಇರಲಿ. ಯಾಕಂದ್ರೆ ಅದೇ ಏಕಾಗ್ರತೆ. ಗಾಳಿ ಹೋಗ್ತಾ ಇರೋದು ನಿಮಗೆ ಕಾಣಿಸ್ತದೆ, ನಿಮಗೆ ಅದು ಅನುಭವ ಆಗ್ತದೆ. ಹೌದಪ್ಪ, ನಾನು ಗಾಳಿ ತಗೊಂತಾ ಇದ್ದೇನೆ, ಇವಾಗ ಗಾಳಿ ಬಿಡ್ತಾ ಇದ್ದೇನೆ, ಅದು ನಿಧಾನವಾಗಿ ಬರ್ತಾ ಇದೆ. ಯಾವಾಗ ನೀವು ಇದು ಅರಿವು ಆಗ್ತದೋ ಆವಾಗ ತಿಳಿದುಕೊಳ್ಳಿ, ಹೌದಪ್ಪ ನನಗೆ ಅರಿವು ಆಗ್ತಾ ಇದೆ, ಗಾಳಿ ಹೋಗೋದು ಗೊತ್ತಾಗ್ತಾ ಇದೆ, ಬರೋದು ಗೊತ್ತಾಗ್ತಾ ಇದೆ. ತದನಂತರ ಯಾವಾಗ ಈ ಗಾಳಿ ಹೋಗ್ತಾ ಇದೆಯೋ ಮನಸ್ಸು ಅದೇ ರೀತಿಯಾಗಿ ಹೋಗ್ಲಿ. ಯಾವಾಗ ಆ ಗಾಳಿ ಬಿಡ್ತಾ ಇದೆಯೋ ಮನಸ್ಸು ಕೂಡ ಅದೇ ರೀತಿಯಾಗಿ ಕೆಳಗಡೆ ಬರಲಿ. ಅಂದ್ರೆ ಯಾವಾಗ ಮನಸ್ಸು ಗಾಳಿಯ ಯಾವ ರೀತಿಯಾಗಿ ಹೋಗ್ತದೆ, ಯಾವ ರೀತಿಯಾಗಿ ಕೆಳಗಡೆ ಬರ್ತದೆ ಅಂತ ನಿಮಗೆ ಆ ಗಮನದಲ್ಲಿರ್ತದೋ, ಮನಸ್ಸು ಏಕಾಗ್ರತೆಯಿಂದ ಮನಸ್ಸು ಆ ಒಂದು ಗಾಳಿಯ ಜೊತೆಗೆ ಹೋಗಿ ಬರುವಂತಹ ಸಮಯದಲ್ಲಿ ಮನಸ್ಸು ಶಾಂತವಾಗ್ತದೆ. ಅಪ್ಪ ಹೌದು, ಇದು ಮನಸ್ಸು ಅಂತ ನಿಮ್ಗೆ ಗೋಚರ ಆಗ್ತದೆ. ಗೋಚರ ಆಗೋದು ಭಾರಿ ಮುಖ್ಯ. ಮನಸ್ಸು ಎಲ್ಲಿದೆ? ಅದು ಮಾಯೆ, ಅದು ನಿಮಗೆ ಕಾಣ್ತದ? ಇಲ್ಲ. ಮನಸ್ಸು ಹೋಗೋದು ಮತ್ತು ಬಿಡೋದು, ಆ ಅಲ್ಲಿವರೆಗೂ ಮನಸ್ಸು ರೇಚಕದಲ್ಲಿ ಮತ್ತು ಪೂರಕದಲ್ಲಿ ಯಾವಾಗ ಇದಾಗ್ತದೋ ಆವಾಗ ನಿಮ್ಮ ಮನಸ್ಸು, ಅಪ್ಪ ಹೌದು, ನನ್ನ ಮ ನನ್ನ ಮನಸ್ಸು ಈ ಒಂದು ಗಾಳಿಯ ಹೋಗುವಾಗ ಮತ್ತು ಬಿಡುವಾಗ ನನಗೆ ಇದು ಅರಿವಾಗ್ತಾ ಇದೆ ಅಂತ ನಿಮಗೆ ಯಾವತ್ತು ನಿಮಗೆ ಇದು ಸಾಧ್ಯವಾಗ್ತದೋ ಅಲ್ಲಿವರೆಗೂ ಇದನ್ನು ಪ್ರಯತ್ನ ಮಾಡ್ತಾನೇ ಇರಿ. ಇನ್ನೇನು ಮಾಡಕ್ ಹೋಗಬೇಡಿ, ಇಷ್ಟೇ ಪ್ರಯತ್ನ ಮಾಡಿ. ಇದಾದ್ಮೇಲೆ ಮಾಡ್ತಾ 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 ಯಾವಾಗ ಈ ಒಂದು ಉಚ್ಛ್ವಾಸ ನಿಶ್ವಾಸವನ್ನ ಮಾಡ್ತಾ ಇರ್ತವೋ, ಆವಾಗ ಯಾವಾಗ ಮನಸ್ಸು ಓಡಾಡ್ತಾ ಇರ್ತದೋ ಆವಾಗ ನಿಮ್ಮ ಮನಸ್ಸಿನಲ್ಲಿ ನೀವು ಹೇಳ್ಕೊಳ್ಳಿ, ಅಪ್ಪ ಈ ಪ್ರಪಂಚ ಸತ್ಯವಲ್ಲ, ತೋಣುವಾಗ ಈ ಪ್ರಪಂಚ ಸತ್ಯವಲ್ಲ, ಬಿಡುವಾಗ ಈ ಪ್ರಪಂಚ ಸತ್ಯವಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಇದು ಮಾಯ ಪ್ರಪಂಚ. ನಿಮ್ಮ ಮನಸ್ಸಿನಲ್ಲಿ ಹೇಳುವಾಗ ಈ ಒಂದು ಗಾಳಿಯನ್ನು ತೆಗೆದುಕೊಂಡು ಹೋಗುವಾಗ ಮತ್ತು ಬಿಡುವಾಗ, ಅಪ್ಪ ಈ ಮನಸ್ಸು ಈ ಒಂದು ಈ ಈ ಇದೆಲ್ಲ ಯಾವುದೂ ಸತ್ಯವಲ್ಲ ಅಂತ ನಿಮ್ಮ ಹೋಗುವಾಗೂ ಕೂಡ ಮತ್ತು ಬಿಡುವಾಗೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಹೇಳ್ತಾ ಹೋಗಿ, ಇದು ಸತ್ಯವಲ್ಲ, ಇದು ಸತ್ಯವಲ್ಲ ಅಂತ ಹೇಳಿಕೊಂಡು ನೀವು ಮಾಡ್ತಾ ಬನ್ನಿ. ಯಾಕಂದ್ರೆ ನಿಮಗೆ ಮನಸ್ಸು ಹೇಳಬೇಕು, ಅಪ್ಪ ಇದು ಸತ್ಯವಲ್ಲ, ಇದು ಸತ್ಯವಲ್ಲ. ಮನಸ್ಸಿಗೆ ಇದೆಲ್ಲ ಒಂದು ಊಟ ಕೊಟ್ಟಂಗೆ ಆಯ್ತದೆ, ಶಕ್ತಿ ಕೊಟ್ಟಂಗೆ ಆಗ್ತದೆ ನಿಮಗೆ. ಶಕ್ತಿ ಕೊಡದೇ ಇದ್ರೆ ಚಂಚಲವಾಗಿ ಓಡಾಡ್ತದೆ ಅದು. ಮನಸ್ಸು ಶಕ್ತಿಯನ್ನು ಕೊಡಬೇಕಾಗಿದ್ರೆ ಈ ರೀತಿಯಾಗಿ ಮನಸ್ಸನ್ನ ಅದು ಚೇತನವನ್ನು ಕೊಡುವಂಥ ಒಂದು ಈ ಒಂದು ಉಚ್ಛ್ವಾಸ ನಿಶ್ವಾಸದಲ್ಲಿ ಯಾವಾಗ ನಾವು ಮನಸ್ಸಿನಲ್ಲಿ ಹೇಳ್ಕೊಂತಾ ಇದ್ದೇವೋ, ಅಪ್ಪ ನಾನು ತಗೊಂತಾ ಇದ್ದೇನೆ, ಇದು ನನ್ನ ಇದು ಈ ಪ್ರಪಂಚ ಶಾಶ್ವತವಲ್ಲ, ಬಿಡುವಾಗ ಈ ಪ್ರಪಂಚ ಶಾಶ್ವತ ಅಲ್ಲ ಅಂತ ಹೇಳ್ಕೊಂಡು ಹೋಗು, ಮಾಡ್ತಾ ಹೋಗು, ಶಾಂತವಾಗಿ ಮಾಡ್ತಾ ಹೋಗು. ಇದೆಲ್ಲ ಮಾಡ್ತಾ ಇರುವಾಗ ಈ ಮನಸ್ಸಿನಲ್ಲಿ ಏನೇನು ಬರ್ತದೆ ನಮಗೆ? ನಾನಾ ರೀತಿಯಲ್ಲಿ ಕಾಮ, ಕ್ರೋಧ, ಮದ, ಮತ್ಸಗಳು ಬೇಕಾದಷ್ಟು ಇವೆಲ್ಲ ಬರ್ತದೆ. ಆವಾಗ ನೀನು ಹೇಳ್ತಾ ಹೋಗು, ಉಚ್ಛ್ವಾಸ ನಿಶ್ವಾಸದಲ್ಲಿ ಹೋಗ್ತಾ ಇರುವಾಗ, ಗಾಳಿಯನ್ನು ತಗೊಂತಾ ಇರುವಾಗ, ಅಪ್ಪ ಕಾಮವನ್ನ ನಾನು ನೋಡ್ತಾ ಇದ್ದೇನೆ, ಈ ಕಾಮ ಈ ನನಗೆ ಬೇಕಾಗಿಲ್ಲ, ಈ ಕಾಮವನ್ನು ಗೆಲ್ಲಬೇಕು ಅಂತ ಹೇಳ್ತಾ ಹೋಗು. ಬಿಡುವಾಗ ಕಾಮವನ್ನ ನಾನು ಗೆಲ್ಲಬೇಕು ಅಂತ ಹೇಳ್ತಾ ಹೋಗು. ಯಾವಾಗ ಮನಸ್ಸಿನಲ್ಲಿ ಇದನ್ನು ಹೇಳ್ತಾ ಹೋಗ್ತೀಯೋ ಅದು ನಿನ್ನ ಮನಸ್ಸಿನಲ್ಲಿ ಸೇರ್ತದೆ. ಹೌದಪ್ಪ, ಈ ಕಾಮ ನನಗೆ ಭಾರಿ ನನಗೆ ಮನಸ್ಸನ್ನ ಚದುವಾಗ ಏನು ಅದು ಚಂಚಲ ಆಗ್ಬೇಕಾದ್ರೆ ಕಾಮದಿಂದನೇ. ಅದರಿಂದಾಗಿ ಕಾಮ ಗೆಲ್ಬೇಕಾಗಿದೆ, ನಾನು ಏನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಅದು ಸ್ಥಿರವಾಗಿ ನಿಂತು ಬಿಡ್ತದೆ. ಆ ಮನಸ್ಸಿನಲ್ಲಿ ಯಾವಾಗ ಅದು ನಿನ್ನ ಮನಸ್ಸಿನಲ್ಲಿ ನಿಲ್ತದೋ ನೋಡಪ್ಪ, ಅದು ಇನ್ನ ಮುಂದೆ ಯಾವಾಗಾದ್ರೂ ಕಾಮದ ಒಂದು ಏನಾದರೂ ಬಂತು ಅಂತಂದ್ರೆ, ರೂಪ ಬಂತು ಅಂದ್ರೆ ಆವಾಗ ಮನಸ್ಸು ಆತರ ಮೇಲೆ ಹೋಗೋದಿಲ್ಲ. ಅರ್ಥವನ್ನು ಮಾಡ್ಕೊಳ್ಳಿ. ಎಷ್ಟು ಸುಲಭ ಇದೆ ಅಷ್ಟೇ ಕಷ್ಟ ಇದೆ. ಅದರಿಂದಾಗಿ ಧ್ಯಾನ ಅಂದ್ರೆ ಶಾಂತವಾಗಿ ಎಲ್ಲವನ್ನೂ ಉಚ್ಛ್ವಾಸ ನಿಶ್ವಾಸದಲ್ಲೇ ಇದು ಆಗ್ ಆಗ್ಬೇಕು. ಇದು ಇದೇ ಧ್ಯಾನ, ಇದೇ ಧ್ಯಾನ, ಇದೇ ಧ್ಯಾನ. ಮತ್ತು ಯಾವಾಗ ಸ್ವಲ್ಪ ದಿನ ಆದ್ಮೇಲೆ, ಒಂದು ಒಂದು ತಿಂಗಳಾದ್ಮೇಲೆ ಇದರಲ್ಲೇ ಹೋಗ್ತಾ ಇರಿ, ಯಾವುದು ಮಾಡಕ್ ಹೋಗಬೇಡಿ, ಇದರಲ್ಲೇ ಮಾಡ್ತಾ ಹೋಗಿ. ಆದ ತದನಂತರ ಯಾವತ್ತೂ ನಿಮಗೆ ಹೌದಪ್ಪ ಕಾಮ, ಮನಸ್ಸಿನಲ್ಲಿ ಕಾಮ, ಹೌದು ನಾನು ಎಚ್ಚರಿಕೆಯಾಗಿರ್ಬೇಕು ಎಚ್ಚರಿಕೆಯಾಗಿರ್ಬೇಕು ಅಂತ ಯಾವತ್ತೂ ನಿನ್ನ ಮನಸ್ಸಿಗೆ ಬರ್ತದೋ ಮುಂದೆ ಹೋಗಿ ಉಚ್ಛ್ವಾಸ ನಿಶ್ವಾಸದಲ್ಲಿ ಅಪ್ಪ ಆಸೆಯನ್ನು ನಾನು ಬಿಡಬೇಕು. ತಗೊಳುವಾಗ ಗಾಳಿಯನ್ನು ತಗೊಳ್ಳುವಾಗ ಆಸೆಯನ್ನು ನಾನು ಬಿಡಬೇಕು, ಬಿಡುವಾಗ ಆಸೆಯನ್ನು ನಾನು ಬಿಡಬೇಕು ಅಂತ ಹೇಳ್ತಾ ಹೋಗಿ. ಆಸೆಯೇ ಎಲ್ಲ ದುಃಖಕ್ಕೆ ಕಾರಣ, ಎಲ್ಲದಕ್ಕೂ ಕಾರಣ ಆಸೆನೇ. ಈ ಅಜ್ಞಾನಕ್ಕೆ ಕಾರಣ ಆಸೆನೇ. ಈ ಆಸೆ ಏನಾದರೂ ನಾನು ಗೆಲ್ಬೇಕಾಗಿದ್ರೆ ಇಲ್ಲಿಂದ ಮನಸ್ಸಿನಲ್ಲಿ ಅಪ್ಪ ಆಸೆ ನಾನು ಬಿಡಬೇಕು ಅಂತ ಅದು ಹೇಳ್ತಾ ಹೋಗು. ಮನಸ್ಸಿನಲ್ಲಿ ಬಿಡುವಾಗ ನಾನು ಆಸೆ ನಾನು ಬಿಡಬೇಕು ಅಂತ ಹೇಳ್ತಾ ಹೋಗು. ಯಾವಾಗ ಇದು ಉಚ್ಛ್ವಾಸ ನಿಶ್ವಾಸದಲ್ಲಿ ಓಡಾಡ್ತಾ ಇರ್ತದೋ ಕಾಮ, ಆಸೆ ಇವೆಲ್ಲವನ್ನೂ ಕೂಡ ಇದೆಲ್ಲ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಇದನ್ನೆಲ್ಲವನ್ನೂ ಕೂಡ ಒಂದೊಂದೇ ಒಂದೊಂದೇ ಮನಸ್ಸಿನಲ್ಲಿ ಏಕಾಗ್ರತೆ ಇಪ್ಪತ್ನಾಲ್ಕು ಗಂಟೆ ಕಾಲ ನೀನು ಮುಂದೆ ಇರ್ತದೆ. ಅದರಿಂದಾಗಿ ಶಾಂತವಾಗಿ ಮಾಡು, ಯಾವುದೂ ಆ ಆತರ ಇಲ್ಲ. ನಿನಗೆ ಅಷ್ಟೇ ಆದ್ರೆ ಅಷ್ಟೇ, ಅಷ್ಟಕ್ಕೆ ನಿಲ್ಲಿಸ್ಬಿಡು, ಪರವಾಗಿಲ್ಲ, ಏನು ಯೋಚನೆ ಮಾಡಬೇಡ. ನಿನ್ನ ನಿನ್ನ ಆತ್ಮ ಎಷ್ಟೋ ಕೋಟಿ ಜನ್ಮದಲ್ಲಿ ಬಂದಿದೆ, ಇನ್ನ ಒಂದು ಹತ್ತು ಜನ್ಮ ಆದ ಏನು ನಿನಗೆ ಹೆಚ್ಚಾಗಿರೋದೇನು? ಆತ ಪಡಬೇಡ, ಶಾಂತವಾಗಿರು, ಶಾಂತವಾಗಿರು.
ಪರಮಾತ್ಮನಲ್ಲಿ ಸೇರ್ಬೇಕಾದ್ರೆ ಶಾಂತವಾಗಿರ್ಬೇಕು. ಯಾವ ಆತ್ರವನ್ನೂ ಬೇಕಾಗಿಲ್ಲ ನನಗೆ. ಶಾಂತವಾಗಿರು, ಶಾಂತವಾಗಿ ಎಲ್ಲವನ್ನೂ ಗುರು ನೋಡ್ಕೊಂತಾನೆ. ಅದರಿಂದ ನಾನು ಪರಮಾತ್ಮ ಬೇಕಾಗಿಲ್ಲ ನನಗೆ, ನನಗೆ ಬೇಕಾಗಿರೋದು ಗುರು. ಗುರು ಇಲ್ಲದೆ ಇದ್ರೆ ನನಗೆ ಆ ಜ್ಞಾನವನ್ನು ಕೊಡೋನು ಯಾವನು? ಅದರಿಂದಾಗಿ ಜ್ಞಾನ ಕೊಡಬೇಕಾಗಿದ್ರೆ ನಾನು ಮೊದಲು ಗುರುಪಾದವನ್ನ ನಾನು ಸ್ವೀಕಾರ ಮಾಡಿದ್ದೇನೆ. ಆ ಗುರುವಿನೇ ನನ್ನ ಆಸೆಗೆ ಇವೆಲ್ಲ ದುಃಖ ಕಾರಣಪ್ಪ, ಈ ಆಸೆಯನ್ನು ಬಿಡು ಅಂತ ಯಾವಾಗ ಗುರು ಅನುಗ್ರಹ ಆಗ್ತದೋ ಕಾಮ ಮತ್ತು ಆಸೆ ಇವೆಲ್ಲ ಬಿಡೋದು ಸಾಧ್ಯವಾಗ್ತದೆ. ಅಲ್ಲಿವರೆಗೂ ಇದು ಆಗೋದಕ್ಕೆ ಸಾಧ್ಯವಿಲ್ಲ. ಮತ್ತು ಈ ಮನಸ್ಸು ಎಲ್ಲಿದೆ? ಮನಸ್ಸು ನೋಡ್ತಾ ಇದೀಯಾ, ಇದೆಲ್ಲ ನೋಡ್ತಾ ಇದೀಯಾ, ಮನಸ್ಸಿದೆ. ಆದರೆ ಪಕ್ಕದಲ್ಲಿ ಏನಿದೆ? ಎಲ್ಲಿದೆ ಮನಸ್ಸು? ಮಾಯದಲ್ಲಿದೆ. ಎಚ್ಚರಿಕೆ ಆಗಿರು. ಮನಸ್ಸು ಮಾಯೆ ಜೊತೆಗಿದೆ. ಅಪ್ಪ, ಎಲ್ಲಿವರೆಗೂ ಮಾಯದಲ್ಲಿರ್ತದೋ ನನಗೆ ಮನಸ್ಸು ಸ್ಥಿರವಾಗಿ ಆಗೋದು ಸಾಧ್ಯವಿಲ್ಲ, ತಿಳಿದುಕೋ. ಹೋಗುವಾಗ ಉಚ್ಛ್ವಾಸ ನಿಶ್ವಾಸದಲ್ಲಿ ಯಾವಾಗ ಗಾಳಿ ತಗೊಂತಾ ಇದೆಯೋ ಅಪ್ಪ, ಈ ಈ ಈ ಮಾಯೆಯನ್ನ ನನ್ನ ಮನಸ್ಸಿಂದ ದೂರ ಮಾಡಬೇಕು ಅಂತ ಹೇಳ್ತಾ ಹೋಗು. ಬಿಡುವಾಗ ಮಾಯೆಯನ್ನ ಮನಸ್ಸಿಂದ ದೂರ ಮಾಡಬೇಕು ಅಂತ ಹೇಳ್ತಾ ಹೋಗು. ಆವಾಗ ಯಾವಾಗ ಮನಸ್ಸು ಮತ್ತು ಮಾಯೆ ಒಂದು ಬೇರೆ ಬೇರೆ ಆಗ್ತದೋ ನೋಡಪ್ಪ, ಅದಕ್ಕಿನ್ನ ದೊಡ್ಡದು ಇನ್ಯಾವುದೂ ಇಲ್ಲ, ತಿಳಿದುಕೋ. ಇದಕ್ಕಿನ್ನ ದೊಡ್ಡದು ಇನ್ಯಾವುದೂ ಇಲ್ಲ, ಇದೇ ಮಹಾ ದೊಡ್ಡದು. ಮಾಯೆ ಮತ್ತು ಮನಸ್ಸು ಇದು ಬೇರೆ ಬೇರೆ ಮಾಡಬೇಕು. ಅದು ಗುರುಗಳ ಅನುಗ್ರಹದಿಂದ ಆಗ್ಬೇಕು. ಗುಣ ಗುರುಗಳ ಅನುಗ್ರಹದಿಂದ ಇದು ಆಗಬೇಕು, ತಿಳಿದುಕೋ. ಈ ಅಜ್ಞಾನವನ್ನ ತೆಗೆದುಹಾಕ್ಬೇಕಾದ್ರೆ ಅದನ್ನು ಹೇಳ್ತಾ ಹೋಗು. ಗುರು ಇದ್ದಾನೆ, ಯಾತಕ್ಕಾಗಿ ನೀನು ಗುರು ಹತ್ರ ಹೋಗಿದ್ದೀಯಾ ತಿಳಿದುಕೋ. ಉಚ್ಛ್ವಾಸ ನಿಶ್ವಾಸದಲ್ಲಿ ಅಪ್ಪ ನನ್ನ ಅಜ್ಞಾನವನ್ನು ತೆಗೆದುಹಾಕು ಅಂತ ಹೇಳ್ತಾ ಹೋಗು. ಬಿಡುವಾಗ ನನ್ನ ಅಜ್ಞಾನವನ್ನು ತೆಗೆದುಹಾಕು ಅಂತ ಹೇಳ್ತಾ ಹೋಗು. ಇವತ್ತು ಇಂಥ ಇವೆಲ್ಲವನ್ನೂ ಕೂಡ ಇನ್ನೇನು ನೀನು ನಾನು ಗುರು ಬಂದ್ಬಿಡ್ತಾನೆ, ನಾನು ಧ್ಯಾನ ಮಾಡ್ಬಿಡ್ತೇನೆ, ನನಗೆ ಇದಾಗ್ತದೆ, ಇದು ಅವೆಲ್ಲ ಅವೆಲ್ಲ ಸಾಧ್ಯವಿಲ್ಲ, ಯಾವುದೂ ಸಾಧ್ಯವಿಲ್ಲ.
ಉಚ್ಛ್ವಾಸ ನಿಶ್ವಾಸವನ್ನ ನೀನು ಯಾವಾಗ ಹತೋಟಿಯಾಗಿ ತಗೊಂಡ್ಬರ್ತೀಯೋ ನಿನ್ನ ಮನಸ್ಸು ಶಾಂತಿ ಆಗ್ತದೆ. ಎಲ್ಲಿವರೆಗೂ ನೀನು ಶಾಂತಿ ಆಗೋದಿಲ್ವೋ ನೀನು ಗುರುಗಳ ಪಾದ ನೀನು ಸಿಗುವುದಿಲ್ಲ. ಅದಕ್ಕೋಸ್ಕರ ತಾತಯ್ಯನವರು ಭಾರಿ ಮುಖ್ಯವಾಗಿ ಹೇಳಿದ್ದಾರಪ್ಪ, ಉಚ್ಛ್ವಾಸ ನಿಶ್ವಾಸವೇ ಭಾರಿ ಮುಖ್ಯ. ಇನ್ನೂ ಒಂದು ಹೇಳ್ತಾರೆ. ಇದೆಲ್ಲ ಹೇಳ್ತಾ ಹೇಳ್ತಾ ಅದು ನೆ ಅದು ಮುನ್ ಇನ್ನೂ ಮುಂದೆ ಹೋಗ್ಬೇಕು, ಇನ್ನ ಬೇಕಾದಷ್ಟಿದೆ. ಇವಾಗ ಪ್ರಾರಂಭದಲ್ಲಿ ಇಷ್ಟನ್ನು ಹೇಳಿದ್ದೇನೆ. ತಾತಯ್ಯನವರು ಹೇಳಿದ್ದಾರೆ, ಚೂಪು ಮನಸ್ಸು ಒಗ್ಗಟಿ చేసి ಚೂಡಮನ್ನಾದಿ. ನೀನು ಅದನ್ನ ನೋಡ್ಬಿಟ್ಟು ಹಾ ನನಗೆ ಮನಸ್ಸು ಮತ್ತು ಇದು ಏನು ದೃಷ್ಟಿ ಇವೆರಡು ಒಂದ್ ಮಾಡ್ಬಿಟ್ಟು ನಾನು ನೋಡಿದ ಚುಕ್ಕೆ ಕಾಣ್ತದೆ, ಭಾರಿ ಸುಲಭ ಅಂತ ತಿಳ್ಕೋಬೇಡ. ಇವೆಲ್ಲ ಆಗದೆ ಇದ್ರೆ ಅಲ್ಲಿಗೆ ಬರೋದು ಸಾಧ್ಯವೇ ಇಲ್ಲ. ಆ ಚುಕ್ಕೆ ನೋಡೋಕೆ ಸಾಧ್ಯವಿಲ್ಲ. ಸುಮ್ಮನೆ ಅದಕ್ಕೆ ಪ್ರಯತ್ನ ಮಾಡಕ್ ಹೋಗ್ಬೇಡ. ಧ್ಯಾನ ಮಂದಿರದಲ್ಲಿ ನಿನ್ನ ಧ್ಯಾನ ಅಂದ್ರೆ ನಿನ್ನ ಮನಸ್ಸನ್ನ, ನಿನ್ನ ಅಂತರಂಗ ಇದನ್ನ ಶಾಂತ್ಯತೆ ಮಾಡು, ಅದೇ ಮುಖ್ಯ. ಶಾಂತವಾಗಿರೋದೇ ಮುಖ್ಯ. ಮನಸ್ಸನ್ನ ಉದ್ರೇಕ ಮಾಡಬಾರದು. ಉದ್ರೇಕದಿಂದ ಯಾವ ಯಾವ ಇದು ನೀನು ಸಾಧನೆ ಮಾಡಕ್ ಸಾಧ್ಯವಿಲ್ಲ. ಇದಕ್ಕೆ ಇನ್ನು ಮುಂದೆ ನಾನು ಹೇಳ್ತಾ ಇದ್ದೇನೆ. ಇನ್ನ ಇವತ್ತು ಆ ಒಂದು ಆ ಧ್ಯಾನ ಮಂದಿರದ ಇದು ಇವತ್ತು ಉದ್ಘಾಟನೆ ಆಗಿದೆ. ಇನ್ನು ಏನೇನ್ ಮಾಡ್ಬೇಕಪ್ಪ ಅಂತ ಇವತ್ತು ಜಯಂತಿ ಜಯಂತಿಯ ದಿನ, ಗುರುಗಳ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ಅವರು ಏನಂತ ಹೇಳಿದ್ದಾರೆ, ಯಾತಕ್ಕಾಗಿ ಧ್ಯಾನ ಮಾಡಬೇಕು, ಅವ್ರ ಗುರಿ ಏನು, ಅವ್ರು ನಿನ್ನ ಯಾವ ರೀತಿಯಾಗಿ ನಿನ್ನನ್ನ, ನಿನ್ನ ಶಿಷ್ಯನ್ನ, ಅವ್ರ ಸಾಧನೆಯನ್ನ ಮಾಡಿಕೊಂಡು ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಇದೆಲ್ಲವನ್ನೂ ನೀನು ಅರಿವಾಗಬೇಕಾಗಿದೆ. ಇನ್ನು ಮುಂದೆ ನಾನು ಹೇಳ್ತಾ ಇದ್ದೇನೆ. ಇವತ್ತು ನಾನು ಇಷ್ಟು ಮಾತ್ರ ನಾನು ನಿಮಗೆ ಹೇಳಿ, ಇವಾಗ ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ. ಇನ್ನು ಪ್ರಾರಂಭ ನಮ್ಮ ಈ ಇದು ಪ್ರಾರಂಭ ಆಗ್ತಾ ಇದೆ. ನೀವು ಇಲ್ಲಿ ಬಂದು ಮನಸ್ಸು ಶಾಂತವಾಗಿ ಇಟ್ಕೊಂಡು ಉಚ್ಛ್ವಾಸ ನಿಶ್ವಾಸವನ್ನ ಅದನ್ನು ರೇಚಕ ಪೂರಕ, ತೋ ಗಾಳಿಯನ್ನು ತಗೊಳೋದು, ಗಾಳಿಯನ್ನು ಬಿಡೋದು, ಇದನ್ನೇ ಒಂದು ಅಧ್ಯಯನ ಮಾಡಿ. ಭಾರಿ ಮುಖ್ಯ ಇದು. ಇದನ್ನು ಮಾಡೋದೇ ಒಂದು ಎಷ್ಟೋ ತಿಂಗಳ ಆಗ್ತದೆ, ತಿಂಗ್ಳು ತಿಂಗ್ಳುಗಟ್ಟೆ ಆಗ್ತದೆ. ಇವತ್ತು ಎಷ್ಟು ಇಂಥ ಈ ಪ್ರಪಂಚದಲ್ಲಿ ಇದನ್ನ ಸಾಧನೆ ಮಾಡೋದೇ ಭಾರಿ ಕಷ್ಟ. ಬರೀ ಆಚಾರವಂತ ಅಲ್ಲ, ಬರೀ ಆಚಾರದಲ್ಲಿ ಹೋಗ್ಬಿಟ್ಟು ಏನಾದ್ರು ಹೇಳ್ಬಿಟ್ರೆ ಅದನ್ನ ಏನೂ ನೀವು ಸಿಗೋದಿಲ್ಲ. ಎಲ್ಲಿವರೆಗೂ ಮನಸ್ಸು ಶಾಂತಿಯತೆ ಆಗೋದಿಲ್ವೋ ನಿಮ್ಗೆ ಯಾವುದೂ ನಿಮಗೆ ಸಿಗೋದಿಲ್ಲ. ಇನ್ನು ಪ್ರಾರಂಭನೇ ಆಗಿಲ್ಲ ನಿಮಗೆ.
ಅಂದಾಗಿ ಇವತ್ತು ಯಾರಾದರೂ ಬಂದಾಗ ನೀವು ಬನ್ನಿ, ಶಾಂತವಾಗಿ ಕುಳಿತುಕೊಳ್ಳಿ. ಮೊದಲು ಒಂದು ಹತ್ತು ನಿಮಿಷ ಕೂತ್ಕೊಂಡು ಒಂದು ಪ್ರಾರಂಭ ಮಾಡಿ. ಅಲ್ಲಾಡಬಾರ್ದು. ನೀವು ಅಲ್ಲಾಡದೆ ಏನಾಗ್ತದೆ? ಇನ್ನು ನಿಮಗೆ ಇನ್ನೂ ಪ್ರಾರಂಭನೇ ಇಲ್ಲ ನಿಮಗೆ. ಮೊದಲು ಒಂದು ಹತ್ತು ನಿಮಿಷ ಕುತ್ಕೊಳ್ಳಿ, ಅಲ್ಲಾಡ್ದೇನೆ ಕುತ್ಕೊಳ್ಳಿ. ಅದನ್ನ ನೀವು ಕಲಿಬೇಕಾದ್ರೆ ಒಂದು ಮೂರ್ನಾಲ್ಕು ತಿಂಗಳು ಬೇಕು. ಅಷ್ಟು ಸುಲಭ ಅಂತ ತಕ್ಕೋಬೇಡಿ, ಇದೆಲ್ಲ ಭಾರಿ ಕಷ್ಟ ಇದೆ. ಅಷ್ಟೇ ಸುಲಭ ಇದೆ. ಯಾರು ಮಾಡ್ಬೇಕಂತಿದಾರೋ, ಯಾವಾಗ ನಮ್ಮ ನಂಬಿಕೆ, ಗುರುಗಳ ನಂಬಿಕೆ ಯಾವಾಗ ನಮ್ಮ ಮನಸ್ಸನ್ನ ಗುರುಗಳ ಹತ್ರ ನಾವು ನಾವು ಸಾಧ್ಯತೆ ಆಗ್ತದೋ, ಅವರ ಅವರ ಪಾದದಲ್ಲಿ ಇದು ಮನಸ್ಸು ಸ್ಥಿರವಾಗಿ ಇರೋದಕ್ಕೆ ಸಾಧ್ಯತೆ ಆಗ್ತದೋ, ಅವರು ಅನುಗ್ರಹ ಅನುಗ್ರಹದಿಂದ, ಅವರ ಒಂದು ಶಕ್ತಿಯಿಂದ, ಅವರ ಚೇತನದಿಂದ ನಮಗೆ ಆ ದಾರಿ ಸಿಗ್ತದೆ. ಇಲ್ಲ ಅಂದ್ರೆ ನಮ್ಗೆ ಸಿಗೋದಿಲ್ಲ. ಅರ್ಥ ಮಾಡು. ಚೇತನ ಅದು ಒಂದು ಶಕ್ತಿ, ಅದು ಒಂದು ಎನರ್ಜಿ. ಯಾರು ಕೊಡೋರು? ಗುರು ಕೊಡೋರು. ನಾವು ನಮ್ದಲ್ಲ ಅದು. ಅವ್ರು ಯಾವಾಗ ಕೊಡ್ತಾರೆ? ಯಾವಾಗ ನೀನು ಹೌದಪ್ಪ ಇವನಿಗೆ ಸಾಧ್ಯತೆ ಇದೆ, ಇವನು ಸಾಧನೆ ಮಾಡಬಹುದು ಅಂತ ಯಾವತ್ತು ಹೇಳ್ತಾರೋ ಆವಾಗ ಆ ಚೇತನ ಕೊಡ್ತಾನೆ. ಅಲ್ಲಿವರೆಗೂ ನಿಮಗೆ ಸಾಧ್ಯತೆ ಇಲ್ಲ, ನಿಮಗೆ ಇದು ಯಾವುದೂ ಆಗುವುದಿಲ್ಲ. ಬೇಡ, ಇದನ್ನ ಬಿಟ್ಬಿಡಿ. ನೀವು ಏನ್ ಮಾಡಿ? ಭಜನೆ ಮಾಡಿ, ಭಜನೆ ಮಾಡ್ಕೊಂಡು ಹೋಗಿ, ಪರವಾಗಿಲ್ಲ. ಭಜನೆಯನ್ನು ಮಾಡಿ, ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ಆಗ್ಲಿ, ಅದು ಭಜನೆ ಮಾಡಿ, ಸಂಗೀತ ಮಾಡಿ, ಇವೆಲ್ಲ ಮಾಡಿ. ಇದರಿಂದ ಮಾಡೋದ್ರಿಂದ ಏನಾಗ್ತದೆ? ಯಾವಾಗೋ ಒಂದ್ಸತಿ ಅದು ಬಂದು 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 ಎಲ್ಲೋ ಯಾವುದೋ ಒಂದು ಜನ್ಮದಲ್ಲಿ ಅದು ಅಂತರಂಗ ಹೋಗಕ್ ಸಾಧ್ಯವ ಸಾಧ್ಯತೆ ಆಗ್ತದೆ. ಅದರಿಂದಾಗಿ ಸದಾ ಕಾಲ ಒಂದು ಭಜನೆ ಮಾಡ್ತಾ ಹೋಗಿ, ಯೋಚನೆ ಮಾಡಬೇಡಿ, ಯೋಚನೆ ಮಾಡಬೇಡಿ ಇದ್ರ ಬಗ್ಗೆ. ಸಂಗೀತ ಸಂಗೀತ ಆಡಿ. ಅದು ಯಾವಾಗ ಒಬ್ಬರೇ ಇದ್ರೆ, ಅದು ಯಾವಾಗ ಒಬ್ಬರೇ ಇದ್ದಾಗ ನೀನು ಮಾಡ್ತೀಯೋ ಅದು ನಿನಗೆ ಅದು ಅದೇ ಸಾಧನೆ. ನಿನ್ನ ಅಂತರಂಗ ಓದಕ್ಕೆ ಅದು ಸಾಧನೆ, ಬ್ಯಾರೆದ ಅಲ್ಲ. ನಾನು ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾನು ಭಜನೆ ಮಾಡ್ತೇನೆ ಅಂದ್ರೆ ಅದಲ್ಲ. ನೀನಾಗಿ ನೀನು ಒಬ್ಬನೇ ಕುತ್ಕೊಂಡು ನೀನು ಯಾವಾಗ ಮಾಡ್ತೀಯೋ ಅದು ಸಾಧನೆ. ನೀನು ಮತ್ತು ಗುರು ಇಬ್ಬರೇ ಇರ್ಬೇಕು. ಇಲ್ಲ ಅಂದ್ರೆ ಅದು ಸಾಧನೆ ಅಲ್ಲ, ಅದು ಲೌಕಿಕ ಆಯಿತು. ಈ ರೀತಿ ನಿಮ್ಮ ಮನಸ್ಸನ್ನ ಮಾಡ್ಕೊಳ್ಳಿ. ಎರಡು ಪ್ರಪಂಚ ಇದೆ. ನನ್ನ ಲೌಕಿಕ ಪ್ರಪಂಚ ಬೇರೆ, ಅಂತರಂಗ ಪ್ರಪಂಚ ಬೇರೆ. ಇದಕ್ಕೂ ಇದಕ್ಕೂ ಒಂದೇ ಅಂತ ಸೇರಿಸ್ಬೇಡಿ. ಅದೇ ಬೇರೆ, ಇದೇ ಬೇರೆ.
ಆ ಗುರುಗಳು ಅನುಗ್ರಹ ಒಂದು ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಯಾರು ಅವರ ಅನುಗ್ರಹ ಪಡಿಬೇಕು ಅಂತಿದ್ದೀರೋ ಅವ್ರು ನೀವು ನೀವು ಮತ್ತು ಗುರುಗಳ ಒಂದು ಮಧ್ಯದಲ್ಲಿ ಯಾರೂ ಇಲ್ಲ, ನೀವಿದ್ದೀರಿ, ಗುರುಗಳಿದ್ದಾರೆ. ನಿಮ್ಮಿಬ್ಬರ ಸಂಬಂಧವನ್ನ ನೀವು ಬೆಳೆಸ್ಕೊಂಡು ನಿಮ್ ನಿಮ್ಮ ಒಂದು ಏನು ಆ ಮನಸ್ಸಿನಲ್ಲಿ ದೃಢವಾದಂಥ ಸಂಕಲ್ಪ ಇದೆಯೋ ಅದು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸದ್ಗುರು ತಾತಯ್ಯನವರು ನಿಮ್ಗೆಲ್ಲರನ್ನು ಆ ಒಂದು ಅನುಗ್ರಹ ಕೊಟ್ಟು ನಿಮ್ಮ ದಾರಿಯನ್ನು ತೋರಿಸ್ಕೊಡ್ತಾರೆ. ಈ ಇಷ್ಟು ಮಾತನ್ನು ಹೇಳಿ ಇವತ್ತು ಅವರ ಒಂದು ಕೃಪೆಯಿಂದ ಈ ಒಂದು ಧ್ಯಾನ ಮಂದಿರ ಪ್ರಾರಂಭ ಆಗಿದೆ. ಅವರ ಗುರುಗಳ ಇವತ್ತು ನಿಮ್ಮ ಮುಂದೆನೇ ಗುರುಗಳಿದ್ದಾರೆ. ಇಲ್ಲಿ ಇಷ್ಟು ದೊಡ್ಡದು ಒಂದು ಇದೆ. ನೀವು ಯಾವುದಾದ್ರೂ ಇದು ನೀವು ಪ್ರಕೃತಿ ಇದೆ, ಎಲ್ಲವೂ ಇದೆ. ನೀನು ದಾಸನಾಗಿ ನೀನು ನೋಡ್ಬೋದು, ನೀನು ಭಕ್ತನಾಗಿ ನೀನು ನೋಡ್ಬೋದು, ಕರ್ಮದಿಂದ ನೀನು ಏನ್ ಮಾಡ್ಬೇಕು ಅಂತ ನೋಡ್ಬೋದು, ಜ್ಞಾನದಲ್ಲಿ ಜ್ಞಾನ ಯೋಗ ಮಾಡ್ಬೇಕಾದ್ರೆ ಜ್ಞಾನದ ಯೋಗದಲ್ಲಿ ಮಾಡ್ಬೋದು, ನೀನು ಯಾವುದೇ ವಿಭೂತಿ ಯೋಗದಲ್ಲಿ ಮಾಡ್ಬೋದು, ಸನ್ಯಾಸ ಯೋಗದಲ್ಲಿ ಮಾಡ್ಬೋದು. ಅವ್ರನ್ನ ಕುತ್ಕೊಂಡು ನೋಡ್ಬಿಟ್ರೆ ಆ ಸನ್ಯಾಸ ಯೋಗ ತಾನಾಗಿ ತಾನೇ ಬರ್ತದಪ್ಪ, ನೀನೇನೂ ಮಾಡ್ಬೇಕಾಗಿಲ್ಲಯ್ಯ, ಎಲ್ಲವೂ ಇಲ್ಲಿದೆ. ನಿಮ್ಮ ನಿಮ್ಮ ದೃಷ್ಟಿಯಲ್ಲಿ ಯಾವ ರೀತಿಯಾಗಿ ಗುರುಗಳು ನೋಡ್ತೀರೋ ಅದು ನಿಮಗೆ ಗೋಚರ ಆಗ್ತದೆ. ನೀವೇನೂ ಯೋಚನೆ ಮಾಡಬೇಡಿ, ಎಲ್ಲವೂ ಇಲ್ಲಿದೆ. ನೀವು ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಎಲ್ಲವನ್ನೂ ಕೊಟ್ಬಿಟ್ಟಿದ್ದಾರೆ. ಪರಿಪೂರ್ಣತೆ ಇದು. ಅವರ ಪಾದಗಳು ತೋರಿಸ್ತಾ ಇದ್ದಾರೆ, ಪಾದಕೆಯನ್ನು ತೋರಿಸ್ತಾ ಇದ್ದಾರೆ, ಅವರ ಶಿಷ್ಯರ ಪಾದವನ್ನು ತೋರಿಸ್ತಾ ಇದ್ದಾರೆ. ದಾಸಾನು ದಾಸನ ದಾಸನಾನಯ್ಯ ಅಂತಂದ್ರು. ಆ ಶಿಷ್ಯರ ಪಾದವನ್ನ ತೋರಿಸುವಂಥ ಗೋಚರವಾದ ಮಾಡುವಂಥ ಒಂದು ಇದು ಭಾಗ್ಯ ನಿಮ್ಗೆ ಸಿಕ್ಕಿದೆ. ಅದನ್ನ ನೋಡಿ ನಿಮ್ ನಿಮ್ ಕಲ್ಪನೆ ಏನೇನಿದೆಯೋ ಅದೆಲ್ಲವನ್ನೂ ನಂದಲ್ಲ ಅಂತ ಬಿಟ್ಟು ಹೇಳ್ಬಿಟ್ಟು ಗುರುಗಳಿಗೆ ಪಾದದಲ್ಲಿ ಶರಣಾಗತಿ ಆಗ್ಬಿಡಿ ಅಂತ ಹೇಳುತ್ತಾ ತಾತಯ್ಯನವ್ರ ಪಾದದಲ್ಲಿ ನೀ ಪಾದ ಪುಷ್ಪ ವನಂತರ್ಮುನ ಕರಿಮೀರ ಕಾಂಚಾಲ ದಾಸಾಲ ದವಂಜಾಜಿ ವೀರ್ಜಾಜಿ ಮೆಲ್ಲಲು ಪೊನ್ನ ಪೊಗಡ ಶಾಮಂತಿ ಕುಂಕುಮ ಕುರುವೇಲು ಸಂಪಂಗಿ ತುಳಸಿ ಮಾಲ್ಕ ಸಮರ್ಪಯಾಮಿ. ಗಂಧ ಕಸ್ತೂರಿ ಪುನುಗು ಜವ್ವಾಜಿ ಗೋರೋಜನ ಬಾದಿಗಾಗಲ ಪರಿಮಳ ದ್ರವ್ಯಂ ಅಂಗಲೇಪಂ ಸಮರ್ಪಯಾಮಿ. ಧೂಪ ದೀಪ ನೈವೇದ್ಯಂ ಸಮರ್ಪಯಾಮಿ. ಆತ್ಮ ಸದ್ಗುರುಭ್ಯೋ ನಮಃ. ಹಯಗ್ರೀವಾಯ ನಮಃ. ಆದಿಕೇಶವಾಯ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.